Hi friends, welcome back to Shambhavi Shines. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ದೀಪಾವಳಿ ಎಲ್ಲ ಹೇಗೆ ಆಚರಿಸಿದ್ರಿ? ನಮ್ಮ ಮನೆಯಲ್ಲಿ ಒಂದು ಸಣ್ಣ ಪುಟ್ಟದೊಂದು ಲಾಗ್ ಮಾಡ್ತಾಯಿದ್ದೀನಿ. ದೀಪಾವಳಿ ಆಚರಣೆ ಮಾಡಿದ್ದು ಇದು ಹಿಂದಿನ ದಿವಸ ರೆಡಿಯಾಗಿರೋದು, ಮಾರನೇ ದಿವಸ ಈ ಥರ ರೆಡಿ ಮಾಡಿ ಪೂಜೆ ಮುಗಿಸ್ಕೊಂಡು ಈ ಥರ ಮಾಡಿದ್ದು. ತುಂಬ ಸಿಂಪಲ್ಲಾಗಿ ಮಾಡಿದ್ವಿ ಅಂತ ಒಂದು ಗ್ರ್ಯಾಂಡ್ ಏನಿಲ್ಲ, ಸಾಧಾರಣಕ್ಕೆ. ಇದು ಲಕ್ಷ್ಮೀ ಪೂಜೆಗೆ ಹೋಳಿಗೆ ಸರಿ ಬಂದಿರಲಿಲ್ಲ, ಒಂದು ಸ್ವಲ್ಪ ಅಡಪಡ ಆಗಿತ್ತು. ಇದು ಪಾಡ್ಯ ದಿವಸ ಹೋಳಿಗೆ ಮಾಡೋದು ತೋರಿಸ್ತಾ ಇರ್ತಿದ್ವು ನಿಮಗೆ. ಸೊ ಹೋಳಿಗೆ ಮಾಡಿ ಸ್ವಲ್ಪ ಚೆನ್ನಾಗಿ ಬಂತು ಹೋಳಿಗೆ ಎಲ್ಲ, ಓಕೆ ಫೈನ್. ಕೈ ಪೇಯ್ನ್ ಇತ್ತು, ಪೇಯ್ನ್ ಇಟ್ಟರೆ ಮತ್ತು ಹಂಗೆ ಸುಮ್ಮನೆ ಕೂರಿಸಿದ್ರೆ ಹೀಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅನ್ನೋದೇ ಮಾಡ್ಕೊತಾ ಬಂದೆ. ಹೋಳಿಗೆ ತುಂಬ ಚೆನ್ನಾಗಿ ಬಂತು. ಪಾಡ್ಯ ದಿವಸ ಗೋಪೂಜೆ ಒಂದು ಫೋಟೋ ಒಂದು ತೆಗಿಯೋಕ್ಕಾಗಿಲ್ಲ, ಗೋಪೂಜೆನೂ ಹಾಗೆ ಆಯಿತು. ಸಾಮಾನ್ಯವಾಗಿ ಗೋಪೂಜೆಗೆ ಎಡೆ ಕೊಡದೆ ರೀತಿ ಪಾಡ್ಯಕ್ಕೆ ನಾವು ಪೂಜೆ ಮುಗಿಸೋದೇ ಇಲ್ಲ. ಸೊ ಹಾಗೆ ಒಂದೊಂದೇ ಒಂದು ಕ್ಲಿಕ್ಕು ಸುಮಾರು ಹೆಚ್ಚು ಕಮ್ಮಿ ಒಂದು ತಿಂಗಳು ಎರಡು ತಿಂಗಳು ಹತ್ತತ್ರ ಆಗ್ತೇನೆ ಬಂತು. ನಾನು ಸ್ಯಾರಿ ಉಡ್ದೆ, ಫೋಟೋಸ್ ಗೀಟೋಸ್ ಎಲ್ಲ ಮಾಡಿದೆ. ಸ್ವಲ್ಪ ಅದೇ ಹಗೋರಕ್ಕೆ ಒಂದು ಸ್ವಲ್ಪ ಸ್ಯಾರಿ ಉಟ್ಕೊಂಡು ಟ್ರೈ ಮಾಡಿ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ ಹೇಗಾಗಿತ್ತು ಅಂತ ಹೇಳಿ. ಹೋಳಿಗೆ ಮಾಡೋದೆಲ್ಲ ಎಲ್ಲರೂ ಮಾಡಿರ್ತೀರಿ ಮತ್ತು ಅದೆಂಥ ರೆಸಿಪಿ ತೋರಿಸೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಸಿಂಪಲ್ಲಾಗಿ ಒಂದು ಮನೆ ಅರೇಂಜ್ಮೆಂಟ್ಸ್ ನಮ್ಮ ಮಕ್ಕಳೆಲ್ಲ ಮಾಡಿದರು. ಸೊ ಇದೊಂದು ತುಂಬ ಸಿಂಪಲ್ಲಾಗಿ ಮಾಡಿದ್ವಿ.
ಹತ್ತಿಲ್ಲ.
ಸಿಂಪಲಾಗಿ ಮಾಡಿದ್ವಿ, ಜಾಸ್ತಿ ಏನು ಮಾಡಿಲ್ಲ. ನಾನು ಹೂವಿನ ಕುಡಿಕೆ ಇದನ್ನೆಲ್ಲ ಹೊಚ್ತಾ ಇದ್ದೆ, ಪಟಾಕಿನೂ ಹೊಚ್ತಿದ್ದೆ ನಾನು. ಸ್ಕೂಲ್ ಡೇಸು, ಕಾಲೇಜ್ ಡೇಸು ಮಕ್ಕಳ ಚಿಕ್ಕವ್ರಿಗೆ ಹೊಚ್ತಿದ್ದೆ. ಬಟ್ ಕೈಗಿರೋದ್ರಿಂದ ಏನು ಮಾಡಲ್ಲ. ನಾಲ್ಕೇ ಜನ ತುಂಬ ಚೆನ್ನಾಗಿ ಇದು ಮಾಡಿದ್ವಿ, ಆಚರಿಸಿದ್ವಿ. ಒಂಥರ ಹೊಸ ಹೊಸ ಹೂವಿನ ಕುಡಿಕೆ ಏನೇನೋ ಒಂಥರ ತುಂಬ ಚೆನ್ನಾಗಿತ್ತು. ಓಕೆ, ನಮ್ಮ ಸಿಂಪಲಾಗಿರೋದು ಒಂದು ದೀಪಾವಳಿ ಸೆಲೆಬ್ರೇಷನ್ನ ನಿಮಗೆ ತೋರಿಸಿದ್ದೀವಿ. ಓಕೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.